ರೀ, ನೀವು ಮದ್ವೆಕ್ಕಿಂತ ಮುಂಚೆ ಖುಷಿಯಾಗಿದ್ರಾ ಅಥವಾ ಮದ್ವೆ ಆದ್ಮೇಲ?
ಮದುವೆಕ್ಕಿಂತ ಮುಂಚೆ. ಅದು ಒಂದು ಲೈಫಾ? ಲೈಫ್ ಅಂದರೆ ಇದು. ಐರನ್ ಮಾಡಿಕೊಂಡು ಹೆಂಡತಿ ಜೊತೆ ಬಟ್ಟೆ ಮಡ್ಸ್ಕೊಂಡು ಖುಷಿಯಾಗಿದ್ದೀನಿ.
ರೀ, ನಿಮ್ಮ ಹೊತ್ತಿಗೆ ಮಡ್ಚಿಡಿ.
ರಾತ್ರಿ ಮತ್ತೆ ಮಲಗಲೇಬೇಕಲ್ವಾ? ಮತ್ತೆ ಯಾಕೆ ಇವಾಗ ಮಡ್ಚಿಡೋದು? ಚಿನ್ನಿ, ಇದೊಂದು ಐರನ್ ಮಾಡ್ಕೊಡ್ತೀಯಾ?
ಯೂಸ್ ಮಾಡಿದ್ಮೇಲೆ ಮುದ್ದೆ ಆಗೇ ಆಗುತ್ತೆ, ಅದಕ್ಕೆ ಯಾಕೆ ಐರನ್ ಮಾಡಬೇಕು? ಮೊಬೈಲ್ ಯಾಕೆ ರಿಚಾರ್ಜ್ ಹಾಕ್ತಿದ್ದೀರಾ? ಹೆಂಗೂ ಯೂಸ್ ಮಾಡಿದ್ಮೇಲೆ ಡಿಸ್ಚಾರ್ಜ್ ಆಗೇ ಆಗುತ್ತೆ.
ಬೇಬಿ, ಹೊಟ್ಟೆ ಹಸಿತಿದೆ ಕಣೆ, ಊಟ ಹಾಕೊಡೆ.
ಊಟ ಯಾಕ್ರಿ ಮಾಡಬೇಕು? ಹೆಂಗೋ ಬೆಳಿಗ್ಗೆ ಆದ್ಮೇಲೆ.
ಏ ಸಮಾಧಾನ, ನನಗೆ ಗೊತ್ತಾಯ್ತು, ನಾನು ಮಾಡ್ತೀನಿ.
ನಿನ್ನೆ ನೀವು ನನ್ನ ಮೆಸೇಜ್ಗೆ ರಿಪ್ಲೈ ಯಾಕೆ ಮಾಡಿಲ್ಲ?
ನೀನು ರಿಪ್ಲೈ ಮಾಡಿಲ್ಲ.
ನಾನು ಬ್ಯುಸಿ ಇದ್ದೆ.
ಹಂಗಿದ್ರೆ ನಾನು ಬ್ಯುಸಿ ಇದ್ದೆ.
ನಾನು ಬ್ಯುಸಿ ಇದ್ದೀನಿ ಅಂತಂದರೆ ನಾನು ನಿಜವಾಗ್ಲೂ ಬ್ಯುಸಿ ಇದ್ದೀನಿ ಅಂತ ಅರ್ಥ. ಆದರೆ ನೀವು ಬ್ಯುಸಿ ಇದ್ದೀರಾ ಅಂದರೆ ನೀವು ನನ್ನ ಪ್ರೀತಿನೇ ಮಾಡಲ್ಲ ಅಂತ ಅರ್ಥ.
ರೀ, ಇಲ್ಲಿ ಕೇಳ್ರಿಲೇ, ನಿಮ್ಗೊಂದು ಹೊಸ ಶರ್ಟ್ ತೊಗೊಂಬಂದಿನಿ, ಹೆಂಗೈತೆ ನೋಡ್ರಿ.
ಅರೆ ವಾ, ಮಸ್ತ್ ಐತಿ, ನನ್ಗರ ಭಾಳ ಇಷ್ಟ ಆತು. ಎಷ್ಟು ಕೊಟ್ಟಿ?
8,000. ಸೀರೆ ಜೊತೆ ಫ್ರೀ ಇತ್ತಿದು. ಆದ್ರೆ ನಂಗೆ ಶರ್ಟ್ ಭಾಳ ಅಂದ್ರೆ ಭಾಳ ಇಷ್ಟ ಆತು. ಅದಕ್ಕೆ ಅನಿವಾರ್ಯದಿಂದ ಸೀರೆ ತೊಗೊಂಡ್ಬಿಟ್ಟೆ.
ನಾ ತವ್ರ ಮನೆಗೆ ಹೊಂಟೇನಿ.
ನಾನು ದೇವಸ್ಥಾನಕ್ಕೆ ಹೋಗ್ತೀನಿ.
ನೀ ಯಾವ ದೇವಸ್ಥಾನಕ್ಕೆ ಹೋದ್ರೂ ಎಂತೆಂಥ ಹರಕೆ ಕಟ್ಕೊಂಬಂದ್ರು ನಾನು ವಾಪಸ್ ಬರಂಗಿಲ್ಲ ಬರಂಗಿಲ್ಲ.
ಏ ಹುಚ್ಚಿ, ನಾ ಹರಕಿ ಕಟ್ಕೊಂಬರಕ್ ಹೊಂಟಿಲ್ಲ, ಹರಕಿ ತೀರ್ಸಿ ಬರಕ್ ಹೊಂಟೇನಿ. ಜೈ ಭದ್ರಕಾಳಿ.
ಪಾಪ, ನಾಳೆ ನಮ್ಮ ಟೀಚರ್ ನಿಮ್ನ ಕರ್ಕೊಂಬ ಅಂದಾರೆ.
ಯಾಕ?
ಅವ್ರು ಪಾಠ ಮಾಡಬೇಕಾರ ಯಾಕೆ ಮಾತಾಡಕತ್ತಿ ಅಂತ ಕೇಳಿದ್ರು.
ಅದಕ್ಕೆ ನೀ ಏನಂದಿ?
ನಾ ಮಾತಾಡುವಾಗ ನೀವ್ ಯಾಕೆ ಪಾಠ ಮಾಡ್ತೀರಾ ಅಂತ ಕೇಳಿದ್ದೆ.
ಹಲೋ, ಹಾ ಡಾಕ್ಟರ್ ಸರ್, ನನ್ನ ಹೆಂಡತಿಗೆ ನಾಯಿ ಕಚ್ಚಿದೆ. ಇಂಜೆಕ್ಷನ್ ಏನಾರ ತಗೋಬೇಕಾಗತ್ತಾ? ಇಲ್ಲ, ನನ್ನ ಹೆಂಡತಿ ತುಂಬಾ ಚೆನ್ನಾಗಿದ್ದಾರೆ, ಆದ್ರೆ ನಾಯಿ ಮಾತ್ರ ಹುಚ್ಚರ ತರ ಆಡ್ತಿದೆ.
ಯಾರ ಜೊತೆ ಮಾತಾಡ್ತಾ ಇದೀಯ ಪುಟ್ಟ?
ಪಕ್ಕದ ಮನೆ ಸರೋಜ ಜೊತೆ ರೀ.
ಹೌದಾ, ಏನಂತೆ?
ನಾನು ಸೀರೆ ಚೆನ್ನಾಗಿ ಉಡ್ಸ್ತೀನಿ ಅಂತ ಸೀರೆ ಉಡ್ಸು ಕರೀತಿದ್ದಾಳ್ರಿ.
ಅದಕ್ಕೆ ನೀನೇನಂದೆ?
ನಾನ್ ಬರಲ್ಲಪ್ಪ ಅಂದೆ.
ಸರಿ ಬಿಡು, ನಾನೇ ಹೋಗ್ತೀನಿ.
ರೆಡಿ ಮಾಡಿಸ್ಬಿಡ್ಬೇಕು ಕಣ ಇವತ್ತು ಪ್ರಭು.
ಓ, ಏನಣ್ಣ ಸಮಾಚಾರ?
ಏನಿಲ್ಲ ಕಣ, ನಮ್ಮ ಅಪ್ಪಂದೊಂದು ಹಳೆ ಗಾಡಿ ಮನೇಲಿ ನಿಂತೋಗ್ಬಿಟ್ಟಿತ್ತು, ರಿಪೇರಿ ಮಾಡ್ಸದ ಅಂತ ಬಂದೆ. ಮತ್ತೆ ಹೊಸ್ದಾಗ್ ಗ್ಯಾರೇಜ್ ಎಲ್ಲ ಮಾಡ್ಬಿಟ್ಟಿದ್ಯಾ ಪ್ರಭು, ಚೆನ್ನಾಗ್ ನಡೀತೈತಾ?
ಸೂಪರ್ ಆಗಿ ನಡೀತೈತಣ್ಣ. ಏರಿಯಾದಲ್ಲಿ ಯಾವುದೇ ಗಾಡಿ ಪ್ರಾಬ್ಲಮ್ ಆದ್ರೂ ನನ್ನ ಹತ್ರನೇ ತಂದ್ಬಿಡ್ತಾವ್ರಣ. ಈಗ ತಾನಣ್ಣ ಈ ಗಾಡಿನ ರೆಡಿ ಮಾಡಿ ನಿಲ್ಸಿದೀನಿ, ಒಂದ್ ರೌಂಡ್ ಹೋಗ್ಬಾಣ, ನಾನು ಹೆಂಗ್ ಕೆಲಸ ಮಾಡಿದೀನಿ ಅಂತ ಗೊತ್ತಾಯ್ತದೆ.
ಏ ಏನ್ ಪರವಾಗಿಲ್ಲ, ಬೇಡ ಬಿಡು ಪ್ರಭು.
ಏ, ಒಂದ್ ರೌಂಡ್ ಹೋಗ್ ಬನ್ನಿ ಅಣ್ಣ. ಓ ಅಣ್ಣ ಬಂದ್ರಾ? ಹೆಂಗ್ ಮಾಡಿದೀನಿ ಅಣ್ಣ ಕೆಲ್ಸ?
ಏ ಸಕಾದ ಮಾಡಿದ್ಯಾ ಪ್ರಭು.
ಚೈನ್ಸ್ ಪ್ಯಾಕೆಟ್ ಅಲ್ಲಿ ಏನಾದ್ರು ಸೌಂಡ್ ಬಂತ ಅಣ್ಣ?
ಏ ಆತರ ಏನಿಲ್ಲಪ್ಪ, ಚೆನ್ನಾಗೈತೆ.
ಬ್ರೇಕ್ ಎಲ್ಲ ಕರೆಕ್ಟ್ ಆಗಿ ಹಿಡಿತೈತೆ ತಾನೆ?
ಏಕ್ ಸೂಪರ್ ಆಗಿ ಹಿಡಿತೈತೆ ಕಣ. ಅದ್ ಸರಿ, ಏನ್ ಪ್ರಾಬ್ಲಮ್ ಆಗಿತ್ತು?
ಲೆಫ್ಟ್ ಸೈಡ್ ಇಂಡಿಕೇಟರ್ ಮುರಿದೋಗ್.